ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲಿನ ಸರಸ್ವತಿ ಪ್ರಭಾ ಭಜನೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು sheela ಜಯವಂತ್ kamath vashi ನವಿ ಮುಂಬೈ ಇವರ ಬಿಡುವೆ ನೇನಯ್ಯ ಹನುಮ ಬಿಡುವೆ ನೇನಯ್ಯ ಭಜನಾ ವಿಡಿಯೋವನ್ನು ಭಜನೋತ್ಸವದ ಮೂವತ್ತೊಂಬತ್ತನೇ ವಿಡಿಯೋವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರ ಭಜನೆಯನ್ನು ಆಲಿಸಿರಿ, ಮೆಚ್ಚುಗೆ ಆದರೆ ಲೈಕ್ ಶೇರ್ ಮಾಡಿರಿ, ಕಮೆಂಟನ್ನು ಹಾಕಿ ಕಲಾವಿದರನ್ನು ಪ್ರೋತ್ಸಾಹಿಸಬಹುದು. ಅದಕ್ಕಿಂತ ಮೊದಲು ತಾವಿನ್ನೂ ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬನ್ನಿ ಈಗ sheela ಜಯವಂತ್ kamath vashi ಇವರ ಭಜನೆಯನ್ನು.
ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನೆ ಹನುಮ ನಿನ್ನ ಅಡಿಗಳಿಗೆ ಶಿರವ ಬಾಗಿ, ಬಿಡುವೇನೇನೆ ಹನುಮ ನಿನ್ನ ಅಡಿಗಳಿಗೆ ಶಿರವ ಬಾಗಿ, ಜ್ಞಾನ ಭಕ್ತಿ ವೈರಾಗ್ಯವನು ಕೊಡುವ ತನಕ ಸುಮ್ಮನೆ ನಾನು ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಹಸ್ತವನೋ ಎತ್ತಿದರೇನು ಹಾರ ಕಾಲ ಹಾಕಿದರೇನು, ಹಸ್ತವನೋ ಎತ್ತಿದರೇನು ಹಾರ ಕಾಲ ಹಾಕಿದರೇನು, ಭೃತ್ಯನು ನಿನ್ನವನು ನಾನು ಅಸ್ಥಿ ವರದನ ತೋರುವ ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಹಲ್ಲು ಮುಡಿಯ ಕಚ್ಚಿದರೇನು ಅಂಜುವೆನೇನೋ ನಿನಗೆ ನಾನು, ಹಲ್ಲು ಮುಡಿಯ ಕಚ್ಚಿದರೇನು ಅಂಜುವೆನೇನೋ ನಿನಗೆ ನಾನು, ಪುಲ್ಲನಾಭನಲ್ಲಿ ಮನಸ್ಸು ನಿಲ್ಲಿಸೋ ತನಕ ಸುಮ್ಮನೆ ನಾನು ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಡೊಂಕು ಮೋರೆ ಬಾಲವತಿದ್ದಿ ಹೂಂಕರಿಸಿದರೆ ಅಂಜುವನಲ್ಲ, ಡೊಂಕು ಮೋರೆ ಬಾಲವ ತಿದ್ದಿ ಹೂಂಕರಿಸಿದರೆ ಅಂಜುವನಲ್ಲ. ಕಿಂಕರ ನಿನಗೆ ಕಿಂಕರ ನಾನು ಪುರಂದರ ವಿಠಲನ ತೋರುವ ತನಕ. ಕಿಂಕರ ನಿನಗೆ ಕಿಂಕರ ನಾನು ಪುರಂದರ ವಿಠಲನ ತೋರುವ ತನಕ. ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಬಿಡುವೇನೇನೆ ಹನುಮ ನಿನ್ನ ಅಡಿಗಳಿಗೆ ಶಿರವ ಬಾಗಿ, ಬಿಡುವೇನೇನೆ ಹನುಮ ನಿನ್ನ ಅಡಿಗಳಿಗೆ ಶಿರವ ಬಾಗಿ. ಜ್ಞಾನ ಭಕ್ತಿ ವೈರಾಗ್ಯವನು ಕೊಡುವ ತನಕ ಸುಮ್ಮನೆ ನಾನು ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ, ಬಿಡುವೇನೇನಯ್ಯ.